May ಹನ್ನೊಂದು ರಾಷ್ಟ್ರೀಯ ತಂತ್ರಜ್ಞಾನ ದಿನ. ಆ ದಿನ ಸುಮಾರು ಐದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇಶದಾದ್ಯಂತ ಜಾರಿಗೆ ಬರಲಿರುವಂತಹ ಹಲವಾರು ವೈಜ್ಞಾನಿಕ ಹಾಗೂ ತಂತ್ರಜ್ಞಾನ ಯೋಜನೆಗಳಿಗೆ ಪ್ರಧಾನಿ Narendra Modi ಶಂಕುಸ್ಥಾಪನೆ ಮಾಡಿದ್ದಾರೆ. ಈ ಯೋಜನೆಗಳು ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ದೇಶವನ್ನ ವಿಶ್ವಮಟ್ಟದಲ್ಲಿ ಮುನ್ನಡೆಸುವಂಥದ್ದು. ಇವುಗಳಲ್ಲಿ ನೀವು ತಿಳಿದುಕೊಳ್ಳಬೇಕಿರೋ ಒಂದು ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಲಿಕ್ಕಿದ್ದೇವೆ, ಅದೇ ligo india project. ಈ ವಿದ್ಯುತ್ಕಾಂತೀಯ ಅರ್ಥಾತ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಅಲೆಗಳು ಇದಾವಲ್ಲ, ಅದೇ ರೀತಿ ಗುರುತ್ವದ ಅಲೆಗಳು ಇವೆ ಅನ್ನೋದು ಸಾವಿರದ ಎಂಟುನೂರ ತೊಂಬತ್ಮೂರರಿಂದಲೂ ವಿಜ್ಞಾನದಲ್ಲಿರೋ ಥಿಯರಿ. ಆಲ್ಬರ್ಟ್ ಐನ್ಸ್ಟೀನ್ ಸಹ ಇದನ್ನು ತಮ್ಮ ಸಾಪೇಕ್ಷ ಸಿದ್ಧಾಂತಕ್ಕೆ ಬಳಸ್ಕೊಂಡಿದ್ರು. ಆದರೆ ಈ ಅಲೆಗಳನ್ನು ಪ್ರಾಯೋಗಿಕವಾಗಿ ದೃಢಪಡಿಸಿದ್ದು ತೀರಾ ಇತ್ತೀಚೆಗೆ ಎರಡ್ ಸಾವಿರದ ಹದಿನೈದರಲ್ಲಿ. ಎರಡು ಕಪ್ಪು ಕುಳಿಗಳ ವಿಲೀನದಿಂದ ಉಂಟಾಗಿದ್ದ ಗುರುತ್ವದ ಅಲೆಗಳನ್ನು ವಾಷಿಂಗ್ಟನ್ ಪ್ರಯೋಗಾಲಯ ಸೇರಿದಂತೆ ಇನ್ನೂ ಹಲವು ಪ್ರಯೋಗಾಲಯಗಳು ಆ ಅಲೆಗಳನ್ನು ದಾಖಲಿಸಿದ್ವು. ಈಗ ಅಂಥದೇ ಒಂದು ಪ್ರಯೋಗಾಲಯ ಭಾರತದಲ್ಲಿ ನಿರ್ಮಾಣವಾಗ್ತಿದೆ ಅಂತಂದ್ರೆ ಭಾರತವು ವಿಜ್ಞಾನ ಕ್ಷೇತ್ರದಲ್ಲಿ ಅನ್ವೇಷಣಾ ವಲಯದಲ್ಲಿ ತನ್ನನ್ನು ಎಷ್ಟರ ಮಟ್ಟಿಗೆ ತೊಡಗಿಸ್ಕೊಳ್ತಾ ಇದೆ ಅನ್ನುವುದರ ಸ್ಪಷ್ಟ ಚಿತ್ರಣ ನಿಮಗೆ ಸಿಗುತ್ತೆ. ಲೈಗೋ ಅಂತಂದ್ರೆ laser interferometer gravitational waves observatory ಅಂತ ವಿಸ್ತೃತಗೊಳ್ಳುತ್ತೆ. ಅಮೆರಿಕದ ಪ್ರಖ್ಯಾತ ಲೈಗೋ ಫೌಂಡೇಶನ್ ಸಹಯೋಗದಲ್ಲಿ ಭಾರತದ ಮಹಾರಾಷ್ಟ್ರದಲ್ಲಿ ಹಿಂಗೋಲಿಯಲ್ಲಿ ಈ ಅಧ್ಯಯನ ಕೇಂದ್ರ ನಿರ್ಮಾಣಕ್ಕೆ ಪ್ರಧಾನಿ ಮೋದಿ ಶಂಕುಸ್ಥಾಪನೆ ಮಾಡಿದ್ದಾರೆ. ಇದು ಪ್ರಮುಖವಾಗಿ ಗುರುತ್ವಾಕರ್ಷಣ ಅಲೆಗಳ ಕುರಿತಾಗಿಯೇ ಅಧ್ಯಯನ ಮಾಡಲಿಕ್ಕಿದ್ದು, ಮುಂದಿನ ದಿನಗಳಲ್ಲಿ ಸೌರಮಂಡಲ, ವಿಶ್ವದ ಕುರಿತಾಗಿ ಅಧ್ಯಯನ ಮಾಡೋದಕ್ಕೆ ಸಹಕಾರಿಯಾಗಲಿಕ್ಕಿದೆ. ಗುರುತ್ವಾಕರ್ಷಣ ಅಲೆಗಳು ಅವುಗಳ ಮೂಲಗಳ ಕುರಿತಾದ ಮಾಹಿತಿಯನ್ನು ಕೂಡ ಒಳಗೊಂಡಿರುತ್ತವೆ. ಹೀಗಾಗಿ ಈ ಗುರುತ್ವಾಕರ್ಷಣ ಅಲೆಗಳ ಅಧ್ಯಯನವು ವಿಶ್ವದ ಅಥವಾ ಬ್ರಹ್ಮಾಂಡದ ಕುರಿತಾದ ಅಧ್ಯಯನಕ್ಕೆ ಆಳವಾದ ಒಳನೋಟಗಳನ್ನು ಒದಗಿಸುತ್ತೆ. ಪ್ರಸ್ತುತ ಜಗತ್ತಿನಲ್ಲಿ ಅಮೆರಿಕದಲ್ಲಿ ಎರಡು, ಇಟಲಿ ಮತ್ತು ಜಪಾನ್ಗಳಲ್ಲಿ ತಲಾ ಒಂದು, ಹೀಗೆ ಕೇವಲ ನಾಲ್ಕು ಲೈಗೋ ಪರಿವೀಕ್ಷಣಾ ಕೇಂದ್ರಗಳ ಕಾರ್ಯನಿರ್ವಹಿಸ್ತಾ ಇವೆ. ಭಾರತದಲ್ಲಿ ನಿರ್ಮಾಣ ಆಗ್ತಾ ಇರೋದು ಐದನೇ ಪರಿವೀಕ್ಷಣಾ ಕೇಂದ್ರ ಅಂತ ಅನ್ಸ್ಕೊಳ್ತಾ ಇದೆ. ಇದು ಜಾಗತಿಕ ವಿಜ್ಞಾನ ಕ್ಷೇತ್ರದಲ್ಲಿ ಭಾರತವನ್ನ ಮುಂಚೂಣಿ ಸ್ಥಾನದಲ್ಲಿ ನಿಲ್ಲಿಸಲಿಕ್ಕಿದೆ. ಅಲ್ಲದೆ ಖಗೋಳ ವಿಜ್ಞಾನ ಮತ್ತು ಖಗೋಳ ಭೌತಶಾಸ್ತ್ರ ಕ್ಷೇತ್ರದಲ್ಲಿ ಹಾಗೆ ಕ್ವಾಂಟಮ್ ವಿಜ್ಞಾನದ ವಿಷಯದಲ್ಲಿಯೂ ಕೂಡ ಭಾರತಕ್ಕೆ ಇದು ಬಲವನ್ನು ತುಂಬಲಿಕ್ಕಿದೆ. ಇದಲ್ಲದೆ ಇದರಲ್ಲಿಯೂ ಕೂಡ ಸೆಮಿಕಂಡಕ್ಟರ್ಗಳ ನಿರ್ಮಾಣಕ್ಕೆ ಬೇಕಾದಂತಹ ಕ್ಲೀನ್ ರೂಮ್ಗಳ ನಿರ್ಮಾಣವಾಗಲಿಕ್ಕಿದೆ. ಭಾರತವು ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಮುಂದುವರಿತಾ ಇರೋದ್ರಿಂದ ಇದು ಸಹ ಭಾರತದ ಪಾಲಿಗೆ ವರದಾನವಾಗಿ ಪರಿಣಮಿಸಲಿಕ್ಕಿದೆ.
ಮುಂಬೈಯಿಂದ ನಾನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿ ಸುಮಾರು ಆರುನೂರು ಎಕರೆ ಪ್ರದೇಶದಲ್ಲಿ ಬರೋಬ್ಬರಿ ಎರಡ್ ಸಾವಿರದ ಆರುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ನಿರ್ಮಾಣವಾಗ್ತಾ ಇದೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಈ ligo india ಕೇಂದ್ರ ಕಾರ್ಯವನ್ನು ಪ್ರಾರಂಭಿಸಲಿಕ್ಕಿದೆ.